ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೊಂದು ಸುದ್ದಿಗುಚ್ಛಕ್ಕೆ ತಮಗೆ ಸ್ವಾಗತ. ವಿಶೇಷ ಏನಪ್ಪಾ ಅಂದ್ರೆ, ಮೂರೂ ಸುದ್ದಿಗಳು ಕೂಡ ಒಬ್ಬರೇ ವ್ಯಕ್ತಿಗೆ ಸಂಬಂಧಪಟ್ಟಂಥದ್ದು. Congress ಪಕ್ಷ ಎಂಥ ಹೀನಾತಿಹೀನ ಸ್ಥಿತಿಗೆ ಬಂದಿದೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಕಳೆದ ಸಂಚಿಕೆಯಲ್ಲಿ ರಾಹುಲ್ ಗಾಂಧಿಯವರು ವಯನಾಡ್ನಲ್ಲಿ ಲೋಕಸಭಾ ಸದಸ್ಯತ್ವ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿರುವ ಕುರಿತಾಗಿ ತಮ್ಗೆ ಹೇಳಿದ್ದೆ. ಈಗ ಇವರು ಯಾರ ಬೆಂಬಲವನ್ನು ಪಡೀತಾ ಇದ್ದಾರೆ ಅಂತ ಕೇಳಿದರೆ, ನಿಜಕ್ಕೂ ಇಂಥದೊಂದು ನಿಕೃಷ್ಟ ಸ್ಥಿತಿಗೆ ಇವರು ಬಂದ್ರ, ಈ ಮಟ್ಟಿನ ದೇಶದ್ರೋಹವನ್ನು ಇವರು ಮಾಡಬಹುದಾ ಅಂತ ನಿಮಗೆ ಆಶ್ಚರ್ಯ ಆಗತ್ತೆ, ಆತಂಕ ಉಂಟಾಗತ್ತೆ. ಏನು ವಿಷಯ? ವಿಷಯ ಕೇರಳದ Congress ಏನಿದೆಯಲ್ಲ, ಕೇರಳದ Congress ಈ ಬಾರಿ Sdpi ನ ಬೆಂಬಲವನ್ನು ಪಡೀತಾ ಇದೆ. Sdpi ಯಾವುದು? ಯಾವ ಉಗ್ರಗಾಮಿ ಸಂಘಟನೆ ಅಂತ ಈಗಾಗಲೇ ಭಾರತ ದೇಶದಲ್ಲಿ ನಿಷೇಧವನ್ನು ಹೇರಲಾಗಿದೆಯೋ, ಯಾವ ಪಿ ಎಫ್ ಐನ ಎಲ್ಲ ಬ್ಯಾಂಕ್ ಅಕೌಂಟ್ಗಳನ್ನು ಸೀಸ್ ಮಾಡಲಾಗಿದೆಯೋ, ಅವರ ಎಲ್ಲ ಕಾರ್ಯಕರ ಈ ದುಷ್ಕರ್ಮಿಗಳನ್ನು ಬಂಧಿಸಲಾಗಿದೆಯೋ, ಅದರ ಪಾಲಿಟಿಕಲ್ ಔಟ್ಫಿಟ್ನ ಹೆಸರು S D P I, P F ಐನ ಪಾಲಿಟಿಕಲ್ ಔಟ್ಫಿಟ್. ಇದು ಕೇರಳದಲ್ಲಿ ಅತ್ಯಂತ ಬಲಿಷ್ಠವಾದಂತಹ ಸಂಘಟನೆ, ಭಯೋತ್ಪಾದಕನಿಗೆ ಭಯೋತ್ಪಾದನೆ ಹೇಳ ಮಾಡಿಸಿದಂಥ ಸಂಘಟನೆ Pfi. ಎರಡ್ ಸಾವಿರದ ನಲವತ್ತೇಳರಲ್ಲಿ ಇದನ್ನು ಮುಸ್ಲಿಂ ರಾಷ್ಟ್ರ ಮಾಡಬೇಕು ಭಾರತ ಅಂತ ಪಿತೂರಿ ಮಾಡಿ ದೇಶಾದ್ಯಂತ ಸ್ಲೀಪರ್ ಸೆಲ್ಗಳನ್ನು ಸೃಷ್ಟಿಸಿದಂಥ ಸಂಸ್ಥೆ. ಇದೆಲ್ಲದಕ್ಕೂ ದಾಖಲಾತಿಗಳನ್ನು ಇಟ್ಟುಕೊಂಡೇ ಭಾರತ ದೇಶದ ಕೇಂದ್ರ ಸರ್ಕಾರ ಈ ಸಂಸ್ಥೆಯ ಮೇಲೆ ನಿಷೇಧವನ್ನು ಹೇರಿತ್ತು. ಅಂಥ Sdpi ಈಗ ರಾಹುಲ್ ಗಾಂಧಿಯವರ ಬೆಂಬಲಕ್ಕೆ ನಿಂತಿದೆ. ಕೇವಲ ರಾಹುಲ್ ಗಾಂಧಿಗೆ ಮಾತ್ರ ಅಲ್ಲ, ಕೇರಳದಲ್ಲಿರುವಂಥ ಎಲ್ಲ Congress ಅಭ್ಯರ್ಥಿಗಳಿಗೆ ಇದು Sdpi ಬೆಂಬಲಿಸುತ್ತಾ ಇದೆ. ಇದಕ್ಕಿಂತ ಅಸಹ್ಯ ಏನು ಅಂದರೆ, ಅಲ್ಲಿಯ Congress ಸಿನ ಅಧ್ಯಕ್ಷ ಇದಾರಲ್ಲ ಎಂ Mmhasan ಅಂತೇಳಿ ಕೇರಳದಲ್ಲಿ, ಆತ ಇದನ್ನು ನಿರಾಕರಿಸಬಹುದಿತ್ತು. ನಾವು ಉಗ್ರಗಾಮಿಗಳ ಸಂಘಟನೆಯ ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಅವರ ಬೆಂಬಲವನ್ನು ಪಡೆದು ಗೆಲ್ಲಬೇಕಾದ ಅಗತ್ಯತೆ ಇಲ್ಲ, ಜನ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬೋದಿತ್ತು. ಆದರೆ ಇದ್ರ ಕುರಿತಾಗಿ ನಾವು ಆಲೋಚನೆ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ, ಒಂದು ಪಕ್ಷ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಹಿಡಿಯಬೇಕು ಅಂತ ನಿಂತಂಥ ಸಂದರ್ಭದಲ್ಲಿ ಎಂತೆಂಥ ಅಪಸವ್ಯಗಳನ್ನು ಮಾಡ್ಕೋಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಈ ಬಾರಿ ಅಷ್ಟು ಸುಲಭವಾಗಿ ರಾಹುಲ್ ಗಾಂಧಿ ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ. ಆನಿ ರಾಜ ಸಿ ಪಿ ಐನಿಂದ ಇನ್ನಿಲ್ಲದ ಹಾಗೆ ಗ್ರೌಂಡ್ ವರ್ಕ್ ಮಾಡ್ಕೊಂಡಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ಕೇವಲ ಕೆಲ ಹಲವು ಸಾವಿರ ಮತಗಳಲ್ಲಿ ಸೋತಂಥ ಕೆ ಸುರೇಂದ್ರನ್ Bjp ಅಭ್ಯರ್ಥಿಯಾಗಿದ್ದಾರೆ. Rahulgandhi ಕೇಕ್ ವಾಕ್ ಅನ್ಕೊಂಡಿರುವಂಥ ಈ ವಯನಾಡ್ ಕ್ಷೇತ್ರ ಈ ಬಾರಿ ಅಷ್ಟು ಸುಲಭವಾಗಿ ಅವರಿಗೆ ದಕ್ಕುವ ಸಾಧ್ಯತೆ ಇಲ್ಲ.
ಹಾಗಾಗಿ ಅವರು ಯಾವ ಉಗ್ರಗಾಮಿ ಸಂಘಟನೆ ಆದರೂ ಪರವಾಗಿಲ್ಲ, ನಾನು ನನಗೆ ಈ ಬಾರಿ ಗೆಲ್ಲಬೇಕು ಅನ್ನುವಂಥ ಹಠಕ್ಕೆ ನಿಂತ ಹಾಗೆ ಕಾಣ್ತಾ ಇದೆ. ಮತ್ತೊಂದು ವಿಚಾರ ರಾಹುಲ್ ಗಾಂಧಿಗೆ ಕುರಿತಾದಂಥದ್ದು. ಈ ಮನುಷ್ಯ ಮಣಿಪುರದಿಂದ ಮುಂಬೈವರೆಗೂ ಭಾರತ್ ಜೋಡೋ ನ್ಯಾಯ ಯಾತ್ರಾ ಅಂತ ಮಾಡಿದರು. ಅರವತ್ತಾರು ದಿನಗಳ ಕಾಲ ಮಾಡಿದಂಥ ರ್ಯಾಲಿ, ಹದಿನೈದು ರಾಜ್ಯಗಳಲ್ಲಿ ಇವರ ಸಂಚಾರ. ಇದಕ್ಕಾಗಿ ಇವರು ಇಪ್ಪತ್ತೈದರಿಂದ ಇಪ್ಪತ್ತಾರು ಕಂಟೈನರ್ಗಳನ್ನು ಬಳಸಿದರು. ಆ ಕಂಟೈನರ್ಗಳನ್ನು ಲಾರಿ ಮೇಲೆ ಇಡಲಾಗ್ತಾ ಇತ್ತು. ಆ ಕಂಟೈನರ್ ಒಳಗಡೆ ಸುಸಜ್ಜಿತವಾದಂಥ ವ್ಯವಸ್ಥೆ ಇರ್ತಾ ಇತ್ತು. ಒಳಗಡೆ ಒಳ್ಳೆಯ ರೂಮ್ ಇರೋದು, ಬೆಡ್ರೂಮ್ ಇರೋದು, ಎ ಸಿ ಇರೋದು, ಒಂದು ಮನೆಯಲ್ಲಿರಬಹುದಾದಂಥ ಎಲ್ಲ ಸೌಲಭ್ಯಗಳು ಇರುವಂಥ ಕಂಟೈನರನ್ನು ಈ ಹಿಂದೆ ಇಮ್ರಾನ್ ಖಾನ್ ಪಾಕಿಸ್ತಾನದಲ್ಲಿ ಒಂದು ಸಲ ಬಹಳ ದೊಡ್ಡ ಮಟ್ಟದ ಆಂದೋಲನ ಮಾಡಿ ಸರ್ಕಾರ ಬರಲಿಕ್ಕೆ ಕಾರಣೀಭೂತ ಆದಂಥ ಒಂದು ಅಭಿಯಾನ ಅದು, ಕಂಟೈನರ್ ಅಭಿಯಾನ. ಅದನ್ನೇ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಯಥಾವತ್ತಾಗಿ ಭಾರತ ದೇಶದಲ್ಲಿ ಇವರು ಭಾರತ್ ಜೋಡೋ ಯಾತ್ರೆಯಲ್ಲಿಯೂ ಇದೇ ಕಂಟೈನರ್ಗಳನ್ನು ಬಳಸಿದರು. ಎರಡನೇ ಬಾರಿ ಮಾಡಿದಂಥ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಲ್ಲಿ ಕೂಡ ಇದೇ ಕಂಟೈನರ್ಗಳನ್ನ ಬಳಸಿದ್ರು. ಅದಕ್ಕಾಗಿ ಇಪ್ಪತ್ತಾರು ಲಾರಿಗಳನ್ನು ಬಳಸಲಾಗಿತ್ತು. ವಿಶೇಷ ಏನು ಈಗ ಅಂದರೆ, ಮುಗಿದು ಹೋಗಿದೆ ಅದು ಭಾರತ್ ಜೋಡೋ ನ್ಯಾಯಯಾತ್ರ. ಭಾರತ್ ಜೋಡೋ ನ್ಯಾಯಯಾತ್ರ ಮಾಡಿದ ಉದ್ದೇಶ ಏನು ಅಂತ ಕೇಳಿದ್ರೆ, ಭಾರತ ಜನರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತ ನಾನು ನ್ಯಾಯಯಾತ್ರ ಮಾಡ್ತಾ ಇದ್ದೀನಿ ಅಂತ ಇದೇ ರಾಹುಲ್ ಗಾಂಧಿ ಹೇಳಿದ್ರು. ಈ ದೇಶದ ದುಡ್ಡೆಲ್ಲ ಅದಾನಿ ಅಂಬಾನಿಯವರ ಜೇಬಿಗೆ ಹೋಗ್ತಾ ಇದೆ, ಈ ದೇಶದ ಜನರ ಜೇಬಿಗೆ ಆ ದುಡ್ಡು ಬರಬೇಕು, ಅದಕ್ಕಾಗಿ ನನ್ನ ಹೋರಾಟ ಅಂತ ಹೋದಲ್ಲೆಲ್ಲ ಭಾಷಣ ಮಾಡ್ತಾ ಇದ್ರು. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ರಾಹುಲ್ ಗಾಂಧಿ ಕೂತೇ ಇರಲಿಲ್ಲ, ಕಂಟೈನರ್ ಮುಂದ್ಗಡೆ ಭಾಗದಲ್ಲಿ ಹಿಂದ್ಗಡೆ ಮಲಗಿರೋರು ಮಜಾ ಮಾಡಿಕೊಂಡು ಬೇರೊಬ್ಬ ಅವರ ಥರ ಹೂಬೆ ಹೂಬಿರುವಂಥ ನಕಲಿ ವ್ಯಕ್ತಿ ಕೈ ಜನರಿಗೆ ಶೇ ಇದನ್ನು ಮಾಡ್ತಾ ಇದ್ದದ್ದು ಅಂತ ಹೇಳ್ಕೊಂಡ್ರು. ಅದನ್ನು ವಿರೋಧಿಸ್ಲಿಕ್ಕೂ ಈ ಮನುಷ್ಯ ಹೋಗಲಿಲ್ಲ. ಇಲ್ಲ ಅದು ಸುಳ್ಳು ಅಂತ ಹೇಳುವಂಥ ತಾಕತ್ತು ಈ ಮನುಷ್ಯನಿಗಿಲ್ಲ ರಾಹುಲ್ ಗಾಂಧಿಗೆ. ಇರಲಿ, ಅದು ಪಕ್ಕಕ್ಕಿಡಿ. ಈಗ ವಿಷಯಕ್ಕೆ ಬರೋಣ. ಈಗ ಉತ್ತರ ಪ್ರದೇಶದ ಅನೂಪ್ ಎನ್ನುವಂಥ ಶಹರದ ಪೊಲೀಸ್ ಸ್ಟೇಷನ್ನಲ್ಲಿ ಈ ಲಾರಿ ಡ್ರೈವರ್ಗಳು ಯಾರು ಇವ್ರ ಜೊತೆ ಅರವತ್ತಾರು ದಿವಸ ಲಾರಿ ಡ್ರೈವ್ ಮಾಡ್ಕೊಂಡು ಹೋದ್ರಲ್ಲ ಕಂಟೈನರ್ಗಳನ್ನು, ಅವರಿಗೆ ಪೇಮೆಂಟ್ಗಳಾಗಿಲ್ಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೋಡಿ, ಇವರು ಬೇರೆದವ್ರಿಗೆ ನ್ಯಾಯ ಕೊಡಿಸ್ತಾರೆ, ದೀಪದ ಕೆಳಗೆ ಯಾವಾಗಲೂ ಕತ್ತಲು ಅಂತಾರೆ. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಸ್ವತಃ ತಮ್ಮ ಜೊತೆ ಇರುವವರ ಸಂಬಳವನ್ನು ಕೂಡ ಇವರು ಅವರ ಕೂಲಿ ಕೆಲಸದ್ದು. ಲಾರಿ ಡ್ರೈವರ್ಗಳಿರುವಂಥ ಸಂಬಳಕ್ಕೆ ಎಷ್ಟಿರ್ತಾವ್ರಿ ಪಾಪ. ಊರು, ಸಂಸಾರ, ಮಕ್ಕಳು, ಮರಿ, ಶಾಲೆ, ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಊರೂರು ಇವ್ರ ಹಿಂದೆ ಹದಿನೈದು ರಾಜ್ಯ ಅಲೆದಂತಹ ವ್ಯಕ್ತಿಗಳು ದುಡ್ಡು ಕೇಳಲಿಕ್ಕೆ ಹೋದರೆ ಧಮಕಿ ಕೊಡಲಾಗುತ್ತಂತೆ, ನಿಮ್ಮನ್ನು ಸಾಯಿಸ್ತೀವಿ ಅಂತ ಪ್ರಾಣ ಬೆದರಿಕೆ ಹಾಕಲಾಗತ್ತಂತೆ, ನಿಮ್ಮ ಮೇಲೆ ಕೇಸ್ಗಳನ್ನು ಹಾಕಿಸ್ತೀವಿ ಅಂತ ಹೆದರಿಸ್ತಾರಂತೆ. ನಮ್ಗೆ ಈ ರೀತಿಯಾದಂಥ ಒತ್ತಡವನ್ನು ಹೇರ್ತಾ ಇದ್ದಾರೆ. ನಾವು ಮಾಡಿದ್ದು ಸಂಬಳವನ್ನು ಕೊಟ್ಟಲಿ. ಎಷ್ಟು ಸಂಬಳ ಎಷ್ಟು? ಒಬ್ಬೊಬ್ಬ ಡ್ರೈವರ್ಗೆ ಒಂದು ಲಕ್ಷದಿಂದ ಮೂರುವರೆ ಲಕ್ಷದವರೆಗೂ ಪೇಮೆಂಟ್ ಆಗಿದೆ, ಅವ್ರದ್ದು ಭತ್ಯೆ ಆಗಿದೆ. ಆ ಭತ್ಯೆಯನ್ನೇ ಕೊಡಲಾಗಿಲ್ಲ. Congress ಪಕ್ಷಕ್ಕೆ ಇಷ್ಟು ಬಡತನ ಬಂದಿದೆಯಾ? ಖಂಡಿತವಾಗಿ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೊಡಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ.
ಸಾಮಾಜಿಕ ನ್ಯಾಯದ ಬಗ್ಗೆ ಯಾರು ಮಾತಾಡ್ತಾರೋ ಅವರೇ ಮೊದಲು ಅನ್ಯಾಯ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮನುಷ್ಯ ಒ ಬಿ ಸಿ ಬಗ್ಗೆ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತಾಡ್ತಾರೆ, ಕಾರ್ಮಿಕರ ಬಗ್ಗೆ ಮಾತಾಡ್ತಾರೆ. Railway station, Anand Vihar railway station ದಿಲ್ಲಿಗೆ ಹೋಗಿ ಪೋರ್ಟರ್ಗಳ ಸೂಟ್ ಕೇಸ್ಗಳನ್ನು ಅವ್ರದೇ ಡ್ರೆಸ್ ಹಾಕೊಂಡು ಓಡಾಡ್ತಾರೆ. ಮೆಕ್ಯಾನಿಕ್ ಹೋಗಿ ಕರೋಲ್ ಬಾಗಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಇದೆಲ್ಲ ನಾಟಕ ಅಂತ ಪದೇ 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 ಸಾಬೀತಾಗ್ತಾ ಹೋಗ್ತಾ ಇದೆ. ಅದರಲ್ಲಿ ಇದು ಒಂದು ಕೂಡ. ಈಗ ಆ ಲಾರಿ ಡ್ರೈವರ್ಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಯನ್ನು ಬಿಡೋದಿಲ್ಲ, ದುಡ್ಡನ್ನು ವಸೂಲಿ ಮಾಡೇ ಮಾಡ್ತೀವಿ, ಬೆವರು ಸುರಿಸಿ ಕುಟುಂಬವನ್ನು ತ್ಯಾಗ ಮಾಡಿ ಮಾಡಿದಂಥ ಕೆಲಸ ನಾವು ಅಂತ ಅವರು ಒಕ್ಕೊರಲಿನಿಂದ ಹೇಳಿದ್ದಾರೆ. ಎಲ್ಲ ಕಡೆ ಭಾಳ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ. ಸಮಸ್ಯೆ ಏನಂದ್ರೆ, ನಮ್ಮ ಪ್ರಾದೇಶಿಕವಾಗಿ ಇವೆಲ್ಲ ಭಾಳ ಮುಖ್ಯವಾದಂಥ ಸುದ್ದಿ ಅಂತ ಯಾರಿಗೂ ಅನಿಸೋದೇ ಇಲ್ಲ. ಅದು ನಂಗೆ ಅಚ್ಚರಿ ಆಗುವಂಥದ್ದು. ಇವೆಲ್ಲ ಇಂಥ ವಿಷಯಗಳು ಕೂಡ ನಾವು ಯಾಕೆ ಬೆಳಕು ಚೆಲ್ಲಬೇಕು ಅಂದ್ರೆ, ಒಬ್ಬ ವ್ಯಕ್ತಿ ಲಾರ್ಜರ್ ದನ್ ಲೈಫ್ ಅಂತ Congress ಬಿಂಬಿಸಿಕೊಳ್ಳುವ ಸಂದರ್ಭದಲ್ಲಿ ಆತನ ಅಪಸವ್ಯಗಳೇನು ಅಂತ ಜನರಿಗೆ ಅರ್ಥ ಆಗ್ಲೇಬೇಕಲ್ವಾ? ಆ ಕಾರಣಕ್ಕೆ ಈ ಘಟನೆಯನ್ನು ಹೇಳಿದೆ. ಮೂರನೇದ್ದು, ಯಾರ ಜೊತೆ ಈತ ಮೀಸೆಯನ್ನು ತಿರುವಿ ಫೋಟೋ ಹಾಕೋತಾ ಇದ್ರು ರಾಹುಲ್ ಗಾಂಧಿ ಪಕ್ಕದಲ್ಲಿ ನಿಲ್ಲಿಸಿಕೊಂಡು, ಯಾರನ್ನ ಈತ ಅತ್ಯಂತ ನಿಕಟವರ್ತಿ ಅಂತ ಪರಿಭಾವಿಸಿದ್ನು, ಆತನೇ ರಾತ್ರೋರಾತ್ರಿ ರಾಹುಲ್ ಗಾಂಧಿಯನ್ನು ಬಿಟ್ಟು ಓಡಿ ಹೋಗಿದ್ದಾನೆ. ಆತನ ಹೆಸರು ಕ್ಯಾಪ್ಟನ್ ಬಾಕ್ಸರ್ ವಿಜಯೇಂದ್ರ ಸಿಂಗ್. ಈ ಬಾಕ್ಸರ್ ಬಾಕ್ಸರ್ ವಿಜಯೇಂದ್ರ ಸಿಂಗ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಕ್ಷಿಣ ದಿಲ್ಲಿಯಿಂದ Congress ಕ್ಯಾಂಡಿಡೇಟ್ ಈತ. ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Congress ಟಿಕೆಟ್ ಕೊಟ್ಟಿತ್ತು. ಅಲ್ಲಿ ವಿಧೂರಿ, ರಮೇಶ್ ವಿಧೂರಿ ಈ ಬಾರಿ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ ಅವರಿಗೆ. ರಮೇಶ್ ವಿಧೂರಿ ಡ್ಯಾನಿ ಜೊತೆ ಗಲಾಟೆ ಮಾಡ್ಕೊಂಡ್ರು ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಲ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಆ ರಮೇಶ್ ವಿಧೂರಿ ವಿರುದ್ಧ ಚುನಾವಣೆಗೆ ನಿಂತದ್ದೀತ ಎದುರುಗಡೆ ಸವಾಲ್ ಹಾಕಿ Congress ಗೆ ಮೂರನೇ ಸ್ಥಾನಕ್ಕೆ ಬಂದಿದ್ದ, ಠೇವಣಿಯನ್ನು ಕಳ್ಕೊಂಡಿದ್ದ. ಎರಡನೇ ಸ್ಥಾನದಲ್ಲಿ ಆಮ್ ಆದ್ಮಿ ಪಕ್ಷದ ಕ್ಯಾಂಡಿಡೇಟ್ಗೆ ಬಂದಿದ್ದ, ಮೂರನೇ ಸ್ಥಾನದಲ್ಲಿ ಈತ ಬಂದಿದ್ದ. ಈ ಮೂರನೇ ಸ್ಥಾನದಿಂದ ಬಂದಂಥ ವ್ಯಕ್ತಿ ಅಂದ್ರೆ ಏನು ಬಹಳ ದೊಡ್ಡ ಮಟ್ಟದ ಚರಿಷ್ಮಾ ಇರುವ ವ್ಯಕ್ತಿ ಅಲ್ಲ, ಆದರೆ ರಾಹುಲ್ ಗಾಂಧಿಗೆ ತುಂಬಾ ಹತ್ತಿರವಾದಂಥ ವ್ಯಕ್ತಿ. ನೋಡಿ, ಈತ ಬುಧವಾರ ದಿವಸ, ಮಂಗಳವಾರ ದಿವಸ ರಾತ್ರಿ ರಾಹುಲ್ ಗಾಂಧಿ ಅವರು ಟ್ವೀಟ್ ಅನ್ನು ರೀಟ್ವೀಟ್ ಮಾಡಿದ್ದಾರೆ, ಅವ್ರ ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿದ್ದಾರೆ, ಭಾರತೀಯ ಜನತಾ ಪಕ್ಷವನ್ನು ಇನ್ನಿಲ್ಲದ ಹಾಗೆ ತೆಗಳಿದ್ದಾರೆ. ಮಾರನೇ ದಿವಸ ನೋಡಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಸದಸ್ಯತ್ವವನ್ನು ಸ್ವೀಕಾರ ಮಾಡಿದ್ದಾನೆ ಈ ವಿಜೇಂದ್ರ ಸಿಂಗ್. ವಿಜೇಂದ್ರ ಸಿಂಗ್ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಮೆಡಲ್ ತಂದು ಕೊಟ್ಟ ವ್ಯಕ್ತಿ, ಅದರ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಈತನ ರಾಜಕೀಯ ಅಪಸವ್ಯಗಳಿದಾವಲ್ಲ, ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷ ಏನಪ್ಪಾ, ಯಾವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದ ಇನ್ನೂ ತನಕ ಅರ್ಥವಾಗಲಾರದ ವಿಚಾರ. ಏಕೆಂದರೆ ಹರಿಯಾಣದಲ್ಲಿ ಹತ್ತಕ್ಕೆ ಹತ್ತು ಸೀಟ್ಗಳನ್ನು, ಲೋಕಸಭಾ ಸೀಟ್ಗಳನ್ನು ಈಗಾಗಲೇ ಅನೌನ್ಸ್ ಮಾಡಿ ಆಗಿ ಹೋಗಿದೆ. ಇವರಿಗೆ ಟಿಕೆಟ್ ಕೊಡುವಂಥ ಪ್ರಶ್ನೆಯೇ ಬರೋದಿಲ್ಲ. ಮತ್ತು ಈ ವಿಜೇಂದ್ರ ಸಿಂಗ್ ಏನಲ್ಲ, ಬಾಕ್ಸರ್ ವಿಜೇಂದ್ರ ಸಿಂಗ್ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಆಸ್ತಿ ಆಗುವಂಥ ವ್ಯಕ್ತಿ ಏನಲ್ಲ. ಈತನಿಗೆ ಯಾವುದೇ ರೀತಿಯಂಥ ಪ್ರಭಾವಳಿ ಇಲ್ಲ. ಈತ ಹರಿಯಾಣದ ಜಾಟ್ ಅನ್ನುವಂಥ ಒಂದು ವಿಶೇಷತೆ ಬಿಟ್ಟರೆ ಈತನಿಗೆ ಯಾವುದೇ ರೀತಿಯ ಫಾಲೋಯರ್ಶಿಪ್ ಇಲ್ಲ. ಈಗ ಇವನ್ನೇನಾದರೂ ಭಾರತೀಯ ಜನತಾ ಪಕ್ಷ ಬಳಸ್ಕೋಬೇಕು ಅಂತಂದ್ರೆ ಹರಿಯಾಣದಲ್ಲಿ ಈ ಬಾರಿ ನವೆಂಬರ್ ಡಿಸೆಂಬರ್ ಅಲ್ಲಿ ವಿಧಾನಸಭಾ ಚುನಾವಣೆ ಆಗತ್ತಲ್ಲ, ಆ ಸಂದರ್ಭದಲ್ಲಿ ಈತನಿಗೆ ಟಿಕೆಟ್ ಕೊಡಬಹುದು. ಅದೊಂದು ಬಿಟ್ಟರೆ ಈ ಕ್ಷಣದಲ್ಲಿ ಈ ಬಾಕ್ಸರ್ ವಿಜೇಂದ್ರ ಸಿಂಗ್ಗೂ ಯಾವುದೇ ರೀತಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬಂದ್ರಿಂದ ಲಾಭ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕಂತೂ ಈತ ಅಸೆಟ್ ಅಲ್ವೇ ಅಲ್ಲ. ಭಾರತೀಯ ಜನತಾ ಪಕ್ಷದ ಸ್ಥಿತಿ ಹೇಗಾಗಿದೆ ಅಂದ್ರೆ, ಯಾವುದೇ ಪಕ್ಷದಿಂದ ಬರಲಿ ನಾವು ಸ್ವೀಕಾರ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿಗೆ ಇವ್ರು ಬಂದು ಕೂತ್ಬಿಟ್ಟಿದ್ದಾರೆ. ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ಪೌರಾಣಿಕವಾದ ಒಂದು ಕತೆ ನೆನಪು ಬರುತ್ತೆ. ಏನಂದ್ರೆ, ಶಿವನ ದಿಬ್ಬಣ ಹೋಗ್ತಾ ಇರುತ್ತಂತೆ ಪರಮೇಶ್ವರಂದು. ಶಿವನ ದಿಬ್ಬಣ ಹೋಗ್ಬೇಕಾದ್ರೆ ಅದರಲ್ಲಿ ಅಸುರರು ಇರ್ತಾರಂತೆ, ದಾನವರು ಇರ್ತಾರಂತೆ, ಪಶುಗಳಿರ್ತಾವಂತೆ, ಪಕ್ಷಿಗಳಿರ್ತಾವಂತೆ, ಎಲ್ಲರೂ ದಿಬ್ಬಣದಲ್ಲಿ ಹೋಗ್ತಾ ಇರ್ತಾರೆ. ಶಿವನ ದಿಬ್ಬಣ ಅಂತ ಅಸುರ ಸುರರೆಲ್ಲರೂ ಇರುವಂತಹ ದಿಬ್ಬಣ. ಹಾಗಾಗಿದೆ ಕಾಂಗ್ರೆಸೈಸೇಷನ್ ಆಫ್ Bjp ಅಂತ. ಭಾರತೀಯ ಜನತಾ ಪಕ್ಷ Congress ಆಗುವತ್ತ ತನ್ನ ಹೋರಾಟವನ್ನು ನಡೆಸ್ತಾ ಇದೆ ಅನ್ನುವ ರೀತಿಯಲ್ಲಿ ಕಾಣ್ತಾ ಇದೆ. ಇದಕ್ಕೆ ರಾಜಸ್ಥಾನದಲ್ಲಿ ಅಮಿತ್ ಶಾ ಅವರು ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಅದೇ ಒಂಚೂರು ಸಮಾಧಾನದ ವಿಚಾರ. ಏನ್ ಹೇಳಿದ್ದಾರೆ ರಾಜಸ್ಥಾನದಲ್ಲಿ ಹೇಳ್ತಾರೆ, ನಮ್ಮ ಕಾರ್ಯಕರ್ತರೇನಿದ್ದಾರೆ, ಕೇಡರ್ ವರ್ಕರ್ಸ್ ಅಂತ ಏನು ಹೇಳ್ತೇವೆ, ಮೂಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇನಿದ್ದಾರೆ, ಅವ್ರು ಯಾರು ಅಸಮಾಧಾನ ಮಾಡ್ಕೊಳ್ಳೋದು ಬೇಡ, ಆಮೇಲೆ ಯಾವುದೇ ರೀತಿಯಾದಂಥ ಗೊಂದಲಕ್ಕೀಡಾಗೋದು ಬೇಡ. ಈಗ ಬೇರೆ ಬೇರೆ ಪಕ್ಷದಿಂದ ಬರುವವರು ಏನಿದ್ದಾರೆ, ಅವರು ಚುನಾವಣೆಯ ಸಂದರ್ಭದಲ್ಲಿ ಬಂದಿರುವವರು, ಮೂಲ ಸ್ಥಾನ ಯಾವತ್ತಿದ್ರೂ ನಿಮಗೆ ಸಲ್ಲಬೇಕಾದದ್ದು. ಈ ಪಕ್ಷದ ಸೇವೆಯನ್ನು ಮಾಡಿದಂಥ ಯಾವ ಕಾರ್ಯಕರ್ತರನ್ನು ನಾವು ಕೈ ಬಿಡುವ ಪ್ರಶ್ನೆ ಇಲ್ಲ. ಚುನಾವಣಾ ಸಂದರ್ಭದಲ್ಲಿ ನಡೆಯುವಂಥ ಈ ಅಯೋಮಯ ಸ್ಥಿತಿಯ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬಾರದು, ಗೊಂದಲಕ್ಕೀಡಾಗಬಾರದು ಅಂತ ಹೇಳಿದ್ದಾರೆ. ಅಮಿತ್ ಶಾ ಅವರು ಹೇಳಿದ್ದಾರೆ ಅಂದ್ರೆ ಅದು Narendramodi ಅವರ ಬಾಯಿಂದ ಬಂದಿರುವಂಥ ಮಾತು ಅಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹೀಗಾಗಿ ಕಾರ್ಯಕರ್ತರು ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಆದರೆ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ವಿಚಾರವಾದ ಅಂತ ಹೇಳ್ಕೊಂಡಿರುವಂಥ ಪಕ್ಷ ಈ ರೀತಿ ಕಂಡ ಕಂಡವ್ರನ್ನೆಲ್ಲ ಕರ್ಕೊಂಬಂದು ಯಾವ ಪುರುಷಾರ್ಥಕ್ಕೆ ಸೇರಿಸ್ಕೋತಾ ಇದೆ ಒಂದೂ ಅರ್ಥ ಆಗಲ್ಲ. ಚಾರ್ ಸೋ ಪಾರ್ ಅನ್ನುವಂಥ ಕಾರಣಕ್ಕೋಸ್ಕರ ಅಸುರರೆಲ್ಲ ಬಂದು ದಾನವರೆಲ್ಲ ಓಡಾಡ್ಲಿಕ್ಕೆ ಶುರು ಮಾಡಿ ದಿಬ್ಬಣ ನಡೆಸಿದ್ರೆ ನಮ್ಮಂಥ ಪಾಪ ಸಾತ್ವಿಕ ಜನಸಾಮಾನ್ಯರು ಇವ್ರ ಬಗ್ಗೆ ಏನಂತ ಅನ್ಕೋಬೇಕು? ಇವ್ರಿಗೆಲ್ಲ ರಾಷ್ಟ್ರ ಪ್ರಜ್ಞೆ ಇದೆಯಾ? ಇವರೆಲ್ಲ ಉಗ್ರವಾದಿಗಳ ಜೊತೆ ಓಡಾಡೋ ಮೀಸೆ ತಿರುತ್ತಾನ್ರಿ ಈತ. Rahulgandhi ಜೊತೆ ನಿಂತು ಮೀಸೆ ತಿರುವುದು ಫೋಟೋ ಹಾಕೋತಾನೆ, ಹಿಂದಿನ ದಿವಸ ವಿಡಿಯೋ ಮಾಡ್ಕೋತಾನೆ ಅವನ ಜೊತೆ ಸೇರಿ, ಮಾರನೇ ದಿವಸ ದಿಬ್ಬಣದಲ್ಲಿ ವಾರಾನೇ ಇಲ್ಲ. ಇವನನ್ನ ಈ ಬಾಕ್ಸರ್ ವಿಜೇಂದ್ರ ಸಿಂಗ್, ನನಗೆ ನಗು ಬರುತ್ತೆ ವಿಡಿಯೋ ಮಾಡೋ, ಏನ್ ಮಾಡೋಣ ಹೇಳಿ, ಈತನನ್ನ Hemamalini ಎದುರಿಗೆ Mathura ದಲ್ಲಿ ಚುನಾವಣೆ ನಿಲ್ಲಿಸ್ಬೇಕಂತ ಮಾಡಿದರು Rahulgandhi Lok Sabha ಚುನಾವಣೆಯಲ್ಲಿ ವಿಜೇಂದ್ರ ಸಿಂಗ್ನ. ಮೊನ್ನೆವರೆಗೂ ಚರ್ಚೆ ನಡೆದಿದೆ. ಜಾಟ್ ಜಾಟ್ ಪ್ರಾಬಲ್ಯ ಇರುವಂಥ ಪ್ರದೇಶ, Hemamalini ಕೂಡ ಆಕೆ ಗಂಡ ಧರ್ಮೇಂದ್ರ ಜಾಟ್ ಆಗಿದ್ದಾರೆ. ಈಕೆ ಅಯ್ಯಂಗಾರಿ ಇರಬಹುದು Hemamalini, ಆದರೆ ಆತ ಜಾಟ್ ಆಗಿರೋದ್ರಿಂದ ಜಾಟ್ ಕ್ಯಾಂಡಿಡೇಟ್ ಅಂತ Hemamalini ನ ಪ್ರೊಜೆಕ್ಟ್ ಮಾಡೋದಲ್ಲಿ. ಈ ಹರಿಯಾಣ, ಉತ್ತರ ಪ್ರದೇಶ್, ರಾಜಸ್ಥಾನ್ ಇಲ್ಲೆಲ್ಲ ಜಾಟ್ ಬಾಹುಳ್ಯ ಇರುವಂಥದ್ದು, ಪಂಜಾಬು ಇಲ್ಲೆಲ್ಲ ಜಾಟ್ ಬಾಹುಳ್ಯ ಇರುವಂಥದ್ದು, ಬಹಳ ಮುಖ್ಯವಾದಂಥದ್ದು, ನಿರ್ಣಾಯಕವಾದಂಥ ಓಟು. ಹಾಗಾಗಿ ಈ ವಿಜೇಂದ್ರ ಸಿಂಗ್ನ ತಗೊಂಡು ಹೋಗಿ Mathura ದಲ್ಲಿ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ Congress ಒದ್ದಾಡ್ತಾ ಇತ್ತು. ಈಗ ನೋಡಿದ್ರೆ ಆತ ಬಿಟ್ಟು ಆ ಮನೆ ಬಿಟ್ಟು ಈ ಮನೆ ಬಂದು ಕೂತಿದ್ದಾನೆ. ಇದು Congress ಇನ ಇವತ್ತಿನ ಸ್ಥಿತಿ. ಮತ್ತೆ ಬಹಳಷ್ಟು ವಿಷಯಗಳಿದಾವೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.